ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಟ್ರಕ್ ಸಂಚಾರಿ. ಇವತ್ತು ನಾನು ಎರಡು ಜನ ಲಾರಿ ಡ್ರೈವರ್ ಜೊತೆ ಮಾತಾಡೋದನ್ನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಮುಂದಕ್ಕೆ ನೋಡಿ. ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನಗೆ ಇವತ್ತು ನಮ್ಮ ಫೀಲ್ಡಲ್ಲಿರೋರು ಎಲ್ಲರೂ ನನ್ನ ಸ್ನೇಹಿತರೆ, ಅಂದರೆ ಲಾರಿ ಡಿಪಾರ್ಟ್ಮೆಂಟಲ್ಲಿರೋರು ಎಲ್ಲರೂ ನನ್ನ ಸ್ನೇಹಿತರೆ. ಹಂಗಾಗಿ ನನಗೆ ಇಬ್ಬರು ಪರಿಚಯ ಆದರು. ಅಂದರೆ ಬಳ್ಳಾರಿಯಿಂದ ಬರಬೇಕಾದ್ರೆ ಅಲ್ಲಿ ಲೋಡಿಗೆ ಹೋಗಿದ್ದೆ, ಅದು ಆಲ್ರೆಡಿ ಹಾಕಿದ್ದೀನಿ ಲೋಡಿದ್ದೆಲ್ಲ. ಅಲ್ಲಿ ಬರಬೇಕಾದ್ರೆ ಮಾತಾಡಿ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿ, ಫ್ರೆಂಡ್ಶಿಪ್ ಅಂದರೆ ಅದು ಆಟೋಮೆಟಿಕ್ ಆಗಿ ಆಗುವಂಥದ್ದು. ಯಾಕಂದರೆ ನಮಗೆ ಇಡ್ಸೋರ ಜೊತೆ ಯಾವಾಗಲೂ ನಗ್ನಗ್ತಾ ಮಾತಾಡಿದ್ರೆ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಇಲ್ಲಾಂದರೆ ಕೆಲವರು ಅಂತಲ್ಲಿ ಕೂತಿರ್ತಾರೆ, ಆ ಥರ ಏನಿಲ್ಲ. ಇವರು ಫ್ರೀಯಾಗಿ ಕ್ಯಾಶುವಲ್ ಆಗಿ ಯಾವ ಥರ ನಾವಿದ್ದೀವಿ ಅದೇ ಥರ ಇವರು ಇದ್ದಾರೆ. ಹಂಗೆ ಇವ್ರ ಪರಿಚಯ ಮಾಡೋಣ ಅಂತೇಳಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ.
ಹಾಂ, ಸ್ವಲ್ಪ ಜೋರಾಗಿ ಕೇಳಲ್ಲ. ಹಾಂ ಹಾಂ, ಯಾವ ಊರು?
ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ. ಹಿಂದೂಪುರ.
ಹಿಂದೂಪುರ. ಅಂದರೆ ಹಿಂದೂಪುರ ಅಂದರೆ Karnataka Andhra border.
Border.
Okay. ಅಣ್ಣ, ನಿಮ್ಮದು?
ನಮ್ಮ ಕೂಡ್ಲಿಗೆ ತಾಲೂಕು, ಮಹಾದೇವಪುರ,
ಕೂಡ್ಲಿಗೆ ತಾಲೂಕು ಅಂದರೆ ಬಳ್ಳಾರಿ ದುರ್ಗ ಮಧ್ಯ ಇರೋದು, ಮಧ್ಯ ರಾಂಪುರದ ಹತ್ರ.
ಮಧ್ಯ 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 ರಾಂಪುರ ಹತ್ರ ಮಹಾದೇವಪುರ.
ಹಾಂ, ಮಹಾದೇವ್. ಈಗ ಕೆಲವರು ಅಂದರೆ ಈ ನಮ್ಮ ಗಾಡಿಗಳ ಬಗ್ಗೆ ಕೆಲವರು ವೀಡಿಯೋ ಮಾಡಾಕ್ತಾರೆ, ಅದೆಲ್ಲ ಮಾಡಾಕ್ತಾರೆ. ಆದರೂ ಅದನ್ನು ನೋಡಿ ಕೆಲವರಿಗೆ ಗಾಡಿಯಲ್ಲಿ ಹೋದರೆ ಹಿಂಗಾಗುತ್ತೆ, ಹಿಂಗೆ ಮಾಡ್ಬೋದು, ನಾವು ಕೂಡ ಈ ಥರ ಮಾಡ್ಬೋದು, ಗಾಡಿ ಲೈಫ್ ಅಂದರೆ ಜಾಲಿ ಎಲ್ಲ ನೆನೆಸ್ತಾರೆ.
ಅದು
ಜೂಬ್ ಖಾಲಿ
<laughs> ಕರೆಕ್ಟ್ ಅಲ್ಲ? ಜೋಬು ಕಂಪ್ಲೀಟ್ ಖಾಲಿ, ಯಾವುದೇನು.
ಖಾಲಿ ಅಣ್ಣ.
ಹಾಂ
ಯಾರು ತುಮ್ಕ ನಾವು ಅಲ್ಲಿ ಹೋಗಿದ್ವಿ, ನಾನು ಕೇರಳ ಹೋಗಿದ್ದೆ, ಕೊಚ್ಚಿನ್ಗೆ ಹೋಗಿದ್ದೆ, ಇವೆಲ್ಲ ಹೇಳೋಕೆ ಅಷ್ಟೇ ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಓಡ್ಸೋರ್ಗೆ ಬಾಧೆ ಆಗುತ್ತೆ.
ಓಡ್ಸೋರಿಗೆ ಗೊತ್ತು.
ಈಗ ರಾತ್ರಿ ಬಂದ್ವಿ ನಾವು.
ಹಾಂ
ನಾನು ಇಲ್ಲಿ
ನೀನು ನಂಬ್ತೀಯಲ್ವಣ್ಣ, ರಾತ್ರಿ ಅಲ್ಲಿ ಕುತ್ಕೊಂಡಿದ್ದೀರಿ ನಾವು.
ಹಾಂ ಹಾಂ ನೈಟು. ಹಾಂ ಹ್ಞೂ
ಹಾಂ, ಇನ್ನೇನು ಕೋರ ಬಿಟ್ಟು ಒಂದು 20 ಕಿಲೋಮೀಟ್ರ್ ಬಂದಿದ್ದೀನಿ ಅಷ್ಟೇ.
ಹಾಂ ನಿದ್ದೆ ಬಂದು. ಹಾಂ
ನಾನು ಕೈಯಲ್ಲಿ ಆಗಲೇ ಇಲ್ಲ. ಅದೇ ಟೊಮಾಟೊ ಎಲ್ಲೋ ಟೊಮಾಟೊ ತುಂಬಿದ್ರೆ ಇಲ್ಲಿ ಕುತ್ಕೊಂಡ್ರೆ ಸಿದ್ದಿಪೇಟೆವರೆಗೂ ಓಡಿಸ್ತೀನಿ ಗಾಡಿ.
ಹಾಂ ಹಾಂ ಹಾಂ
ಎಲ್ಲಿ ನಿಲ್ಸಲ್ಲ, ನಿಲ್ಸಲ್ಲ.
ಹಾಂ ಸಿದ್ದಿ ನಿಲ್ಸಲ್ಲ. ಟೊಮೆಟೊ ಎಕ್ಸ್ಪ್ರೆಸ್ ಅದು ಹೋಗಲೇಬೇಕು.
ಎಕ್ಸ್ಪ್ರೆಸ್ ಹೋಗಲೇಬೇಕು.
ಆದರೆ ಟೊಮೆಟೊ ನಿಮ್ಗೆ ಹೋಗ್ತಿರಲ್ಲ, ಅದರಲ್ಲಿ ಬಾಡಿಗೆ ಅಲ್ಲದೆ ನಿಮ್ಗೆ ಏನಾದರೂ ಇನ್ಕಮ್ ಇದೆಯಾ ಅದರಲ್ಲಿ ಡ್ರೈವರ್ಗಳಿಗೆ?
ಹಾಂ, ಡ್ರೈವರ್ಗೆ ಇನ್ಕಮ್ಗೆ ಏನಿಲ್ಲ,
ಏನು ಟೀ ಕಾಸು ಆ ಥರ ಏನು ಕೊಡಲ್ಲ? ಇವಾಗ ಕಚ್ಚಾ ಮಾಲ್ ಹೋದರೆ ಕೆಲವರು ಕೊಡ್ತಾರಲ್ಲ.
ಏನು ಕೊಡಲ್ಲ, ಫಿಕ್ಸು. ಹಾಂ, ಮುಂದಿತ್ತು, ಇವಾಗಿಲ್ಲ.
ಹಾಂ, ಇಲ್ಲ, ಅದು ಓನರ್ ಜಾಬ್.
ಇಲ್ಲ, ಮುಂದೆ ಅದು ಏನಾದ್ರು ಗೊತ್ತಾ, ಮುಂದೆ ಬಾಟ ಬರ್ಕೊಡ್ತಾ ಇದ್ದೆ 2000 3000 ಹಂಗೆ.
ಹಾಂ ಹಾಂ
ಇವಾಗೆಲ್ಲ ಎಲ್ಲ ಓನರ್ಗಳೇ ತಿಂದ್ಬಿಡ್ತವ್ರೆ,
ಎಲ್ಲ ಅವರೇ, ಎಲ್ಲ ಓನರ್ಗಳಿಗೆ
ಓನರ್ಗಳೇ ತಿಂದ್ಬಿಡ್ತವ್ರೆ.
ತಿನ್ನೋದಲ್ಲ, ಬಾಡಿಗೆ ಅಡ್ಜಸ್ಟ್ಮೆಂಟ್ ಅಷ್ಟೇ. ಬಾಡಿಗೆ ಹಾಂ, ಅದು
ಬಾಡಿಗೆನಾಗೆ ಬರ್ಕೊಡ್ತಾರಣ್ಣ ಡ್ರೈವರ್ಗೆ 2000 ಅಂತ.
ಎಷ್ಟು ಅವರು
32,000, 32 ಅವರ್ ಕೊಡ್ತು.
32 ಅವರು.
ಎಲ್ಲಿಂದ?
ಎಷ್ಟು ಕಿಲೋಮೀಟ್ರು?
ಚಿಂತಾಮಣಿಯಿಂದ ರಾಯಪುರ್
ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
1500 ಕಿಲೋಮೀಟ್ರ್ ಆಗ್ತದೆ.
1500, 32 ಗಂಟೆ. ದೊಡ್ಡ ಗಾಡಿ ಯಾವ್ದು ನಿಮ್ಮ ಗಾಡಿ?
ಹ್ಞೂ, ಇವಾಗ ಆ ಕಡೆ ಇರೋದು 12.
ಯಾವುದು? ಅದೇ 12 ಇಲ್ಲ ಇದೆ ಸೇಮ್ ಇದು 14
ಹ್ಞೂ, ಸೇಮ್ ಗಾಡಿ
ಟಾಯ್ಲೆಟ್
12 ಇಲ್ಲ. ನೀವು ಯಾವತ್ತಾದರೂ ಎಕ್ಸ್ಪ್ರೆಸ್ ಹೊಡೆದಿದ್ದೀರಾ ಟೈಮಿಂಗ್ಸ್ ಮಾಲು?
ಇಲ್ಲ ಅಣ್ಣ,
ಇಲ್ಲ.
ನಾವು ಅನಿಸಿಲ್ಲ
ಹೊಡಿಬೇಕು ಅಂತ ಅನ್ಸಲ್ಲ. ಇವರು ಇವಾಗ ಹೇಳುವಾಗ ನಾನು ಅಷ್ಟು ಗಂಟೆಯಲ್ಲಿ ಹೋಗಿದ್ದೀನಿ ಅಂತ ಹೇಳುವಾಗ
ನಾ ಆ ಟೈಮ್ ಇಲ್ಲ.
ಅಣ್ಣ.
ಬೇಡ, ಆರಾಮಾಗ್ಯಾ, ಆರಾಮ ಜೀವನ ಸಾಕು. ಹ್ಞೂ ಹಾಂ
ಇನ್ನೊಂದು ನಮ್ಮ ಗಾಡಿನಾಗೆ ಟೊಮಾಟೊ ಇದ್ರೇನೋ ಹಂಗೆ ಹೊಡಿಯೋದು ಗಾಡಿ, ಇಲ್ಲಾಂದ್ರೆ ಹೊಡಿಯಲ್ಲ.
ಹಾಂ, ಇಲ್ಲ ಅಂದರೆ ಇಲ್ಲ ಇಲ್ಲ.
35 40, 35 40 ಹಂಗೆ ಓಡಿಸೋದು.
ಹಾಂ, ಹಂಗೋದ್ರೆ ಮೈಲೇಜು, ಹಂಗೋದ್ರೆ ಮೈಲೇಜು.
ಹಾಂ, ಹಂಗಾದ್ರೆ ಮೈಲೇಜು.
ಹಲೋ
ಇಲ್ಲಿಂದ ಹೋಗೋದಾಗ 60 70 ಇಟ್ಕೊಂಡು ಹೋಗ್ತೀವಿ,
ಹಲೋ
ಹಾಂ, ಟೊಮೆಟೊ.
ಅಲ್ಲಿಂದ ಬರೋದಾಗ
ಹ್ಞೂ
ಹಲೋ ಹೇಳಪ್ಪ.
40 50 ಅಷ್ಟೇ.
ಅಲ್ಲ, ಅಲ್ಲಿ ನಾನು ಅಂದ್ಕೊಳ್ಳೋದು, ನಾನು ಇವಾಗ ನಾನು ಹೋಗಿದ್ದೀನಿ ಎಕ್ಸ್ಪ್ರೆಸ್, ನಾನು ಹೋಗಿದ್ದೀನಿ.
ಹಾಂ, ಬಾ, ಫೋನ್ ಮಾಡು. ಮಾಡಲಾ?
ನಾನು ಫಸ್ಟಿಗೆ ಇದ್ದಿದ್ದು ಒಂದು ಕ್ಲೀನರ್ ಆಗಿ ಇದೇ ಬೆಂಗಳೂರಿಗೆ,
ಫಸ್ಟು.
ಹ್ಞೂ, ಕಳಿಸ್ತೀಯಾ?
ಇದೇ ಗೊರಗುಂಟಪಾಳ್ಯದಲ್ಲಿ ನಾನು ಕ್ಲೀನರ್ ಆಗಿ ಬಂದಿರೋದು.
ಮಾಡಲಾ?
ಅದು ಉಡುಪಿಯವರು ರವಿ ಅಂತ ಹೇಳಿ ನನ್ನ ಗುರು,
ಹಾಂ.
ಹ್ಞೂ.
ನನಗೆ ಗಾಡಿ ಕಲಿಸಿದಂಥ ಗುರು ರವಿ ಉಡುಪಿಯವರು. ಮತ್ತು ತುಂಬ ಜನ ಇದ್ದಾರೆ. ಆನಂತರ ತುಂಬ ಜನ ಜೊತೆಗಿದ್ದವರೆಲ್ಲ ಇದ್ದಾರೆ.
ಅದೇ ಅದೇ. ಹಾಂ.
ಹರೀಶ್ ಆಗಿರ್ಬೋದು, ಅಶ್ರಫ್ ಆಗಿರ್ಬೋದು, ರಫೀಕ್ ಅವರೆಲ್ಲ ತುಂಬ ಜನ ಇದ್ದಾರೆ.
ಅಲ್ಲ, ನಮ್ಮ ಡ್ರೈವರು, ನಮ್ಮ ಡ್ರೈವರು, ನಾ ಕಲ್ಕೊಟ್ಟಿರೋ ಡ್ರೈವರು ದೇವರು ಇವತ್ತು ಮುಕ್ತೀನಿ ಅವನ್ನೇ.
ಕೆ ಹಾಂ ಅಲ್ಲ, ಹಾಂ
ಹೆಂಗಾದ್ರೆ ಅವನು ಇವತ್ತು ನನಗೆ ಸ್ಟೇರಿಂಗು ಕೊಡಲಿಲ್ಲ, ಕೊಡಲಿಲ್ಲ.
ಹಾಂ ಸ್ಟೇರಿಂಗ್ ಕೊಡಲಿಲ್ಲ.
ಆದ್ರೂ ತಿನ್ನೋದು ಮಲಗೋದು, ಗಾಡಿ ಎಲ್ಲೈತು ಅಂತ ಕೇಳಲ್ಲ, ಎತ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹಾಂ
ಅದೇ
ಹಾಂ
ಏನು ನಾನು ಎಲ್ಲೇ ಇಲ್ಲ, ನೀನೇನು ಗಾಡಿ ಎತ್ಕೊಂಡು ಹೋಗ್ತಾ ಇಲ್ಲ ಅಂತ ಬೈದೇ ಇಲ್ಲ ನನಗೆ.
ಇಲ್ಲ.
ಇಲ್ಲ, ಪಾಪ ಅವನೆಲ್ಲವನೇನೋ ಇನ್ನೂ ಸೈದಿಲ್ಲ, ಇನ್ನು ಅವರೇ
ಹ್ಞೂ ಒಳ್ಳೇದ್ರಲ್ಲಿ ಇರಲಿ.
ಎಲ್ಲ ಅವರೇ.
ಹಾಂ
ಅಣ್ಣ ಊಟ ಹೊಟ್ಟೆನಿಂದ ತಿಂತಾನೆ, ಆರಾಮಾಗಿ ಬಂದು ಸೀಟಾಗಿ ಮಲಗಿಬಿಡ್ತಾನೆ.
ಹಾಂ ಹಾಂ
ನಾನು ಹತ್ತದು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು.
ನೋಡ, ಮಲ್ಕೊಂಡಿದ್ದು ಹೆಂಗೆ ಬರ್ತಾನೆ.
ಒಂದೇ ಗಾಡಿನೇ ಎರಡೇ ಗಾಡಿನೇ, ಒಂದೇ ಗೇರು ಎರಡೇ ಗೇರೆ, ಮೂರೇ ಗೇರ್ ಚೇಂಜ್ ಇಲ್ಲ,
ಹಾಂ ಹಾಂ ಚೇಂಜ್ ಇಲ್ಲ. ಫಸ್ಟ್ ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಗಾಡಿ ಅಂತ ಹೇಳಿ ಡ್ರೈವಿಂಗ್ ಇದರಲ್ಲಿ ಕೂತ್ಕೊಂಡಿರೋ, ಸೀಟಲ್ಲಿ ಕೂತ್ಕೊಂಡಿರೋದು ಯಲ್ಲಾಪುರ ಘಾಟಿಯಲ್ಲಿ.
ಫಸ್ಟು ಸೆಕೆಂಡ್ ಅಷ್ಟೇ. ಹ್ಞೂ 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 ಹ್ಞೂ
ಅಂದರೆ ರವಿ ಅವರು ಆವಾಗ ಲೈಲ್ಯಾಂಡ್ ಗಾಡಿ, ಗಾಡಿ ನೇಮ್ ಬಂದುಬಿಟ್ಟು ಕಾರ್ತಿಕೇಯ ಅಂತ ಹೇಳಿ, ಅದು ಮುಲ್ಕಿ ಭಟ್ರು ಗಾಡಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನನಗೆ ನನ್ನ ಲೈಫಲ್ಲಿ ನಾನು ಸ್ಟೇರಿಂಗ್ ಮುಟ್ಟಿರೋದು ಯಲ್ಲಾಪುರ ಘಾಟಿಯಲ್ಲಿ ಫಸ್ಟು.
ಎಲ್ಲ ಎಲ್ಲ ಪ್ರಕಾರ.
ಹುಬ್ಳಿಗೆ ಬಟಾಣಿ ಲೋಡ್ ತುಂಬ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ರವಿ ಅಂತ ಹೇಳಿ ನನ್ನ ಗುರು, ಅವರು ನನ್ನ ಫಸ್ಟ್ ಪೂರ್ತಿ ಗಾಡಿಯಲ್ಲಿ ನನಗೆ ಡ್ರೈವಿಂಗ್ ಅಂತ ಏನಂತ ಗೊತ್ತಿಲ್ಲ. ಮತ್ತು ನಮ್ಮ ರಕ್ತದಲ್ಲಿ ಬಂದಿರ್ಬೋದು, ತಂದೆ ಡ್ರೈವರು, ತಂದೆ ತಂದೆ ಡ್ರೈವರು, ಹಂಗಾಗಿ ರಕ್ತ ಸಂಬಂಧದಲ್ಲಿ ಡ್ರೈವಿಂಗ್ ಫೀಲ್ಡ್ ಬರ್ಬೋದು. ಬಟ್ ನನಗೆ ಅಂತೇಳಿ ವಿದ್ಯೆ ಕಲಿಸ್ಕೊಟ್ಟವ್ರು ಅವರು. ನಾನು ಅದು ಯಾವಾಗಲೂ ಇವಾಗ 17 ವರ್ಷ ಆಯಿತು ನಾನು ಈ ಗಾಡಿಯಲ್ಲಿ ದುಡಿಯೋದು. ಅದಕ್ಕಿಂತ ಮುಂಚೆ ಬೇರೆ ಬೇರೆ ಎಲ್ಲ ಮಾಡ್ತಿದ್ದೆ, ಅಂಗಡಿಯಲ್ಲಿ, ಚಪ್ಪಲಿ ಅಂಗಡಿಯಲ್ಲಿ ಅದೆಲ್ಲ ನಿಂತಿದ್ದೆ. ಬಟ್ ಗಾಡಿ ಫೀಲ್ಡಿಗೆ ಬಂದು 17 ವರ್ಷ ಆಯಿತು. 17 ವರ್ಷದಲ್ಲಿ ಈ ಫಸ್ಟ್ ಟೈಮು ನನ್ನ ಕರ್ಕೊಂಡು ಹೋದ್ರು ನಮ್ಮೂರಿನ ಪಕ್ಕದವರು, ಅವರ ನಮ್ಮೂರ ಪಕ್ಕದವರೇ ಅವ್ರು ಕರ್ಕೊಂಡು ಹೋದ್ರು.
ಹ್ಞೂ ಹ್ಞೂ ನಿಮ್ಮೂರು
ಅವ್ರ ಜೊತೆ ಒಂದು 2 ತಿಂಗಳಿದ್ದೆ. ಅಂದರೆ ಗಾಡಿ ಟಚ್ ಏನಿರಲಿಲ್ಲ, ಬರೀ ತರಪತ್ರೆ ಹಾಕೋದು, ಹಗ್ಗ ಹಾಕೋದು, ಇದು ಕಲ್ತಿದ್ದೆ ಅವ್ರ ಜೊತೆ. ಆ ನಂತರ ನನಗೆ ಒಂದು ಸಲ ಬೇಡ, ನಾನು ಲಾಂಗ್ ಗಾಡಿಗೆ ಹೋಗ್ಬೇಕು ಅಂತೇಳಿ ಆಗ ಮನಸ್ಸನ್ನು ಚೇಂಜ್ ಆಯಿತು. ಆಗ ಏನು ಮಾಡಿದೆ ನಾನು, ಈ ರವಿ ಅವ್ರನ್ನ ಕಾಂಟ್ಯಾಕ್ಟ್ ಆದೆ. ಬಾರಪ್ಪ ಅಂತ ಹೇಳಿದ್ರು. ಅವ್ರಿಗೆ ಕ್ಲೀನರ್ ಇರಲಿಲ್ಲ. ಅವ್ರ ಜೊತೆ 2 ವರ್ಷ ದುಡಿದೀನಿ ನಾನು, ಕ್ಲೀನರ್ ಆಗಿಯೂ ಡ್ರೈವಿಂಗ್ ಕಲಿಸಿ.
ನಿಮ್ಮೂರವರಾ?
ನಾವು ಉಡುಪಿ ಅಂದರೆ ನನ್ನ ಪುತ್ತೂರು, ಪುತ್ತೂರಿಂದ ನಾನು ಮಂಗಳೂರಲ್ಲಿ ನಮ್ಮ ಸೆಡ್ ಅಂದರೆ ಮಾಮೂಲಿ ಲಾರಿ ಇರೋದೆಲ್ಲ ಮಂಗಳೂರಲ್ಲಿ. ಆವಾಗ ಆ ಟೈಮಲ್ಲಿ ನಾನು ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗಿ ಅವ್ರ ಜೊತೆ 2 ವರ್ಷ ದುಡ್ದಿದ್ದೀನಿ. ಅದು ಇವಾಗಲೂ ನೆನಪಿದೆ. 2 ದಿವಸಕ್ಕೊಮ್ಮೆ, 3 ದಿವಸಕ್ಕೊಮ್ಮೆ ಯಾವಾಗ ನೆನಪಾಗುತ್ತೆ ಅವಾಗ ಕಾಲ್ ಮಾಡ್ತಾ ಮಾತಾಡ್ತಾ ಇರ್ತೀವಿ. ಅಂದರೆ ಹುಟ್ಟಿಸ ತಂದೆನು, ವಿದ್ಯೆ ಕಲಿಸಿದ ಗುರು, ಎರಡಿಗೊಂದು ಸಮಾನ ಇರುತ್ತೆ ಅಲ್ಲ.
ಹೌದು
ನಾವು ಶಾಲೆ ಅಂತೂ ಕಲ್ತಿಲ್ಲ, ಆದರೆ ನಮಗೆ ಕಲಿಸಿರೋಂಥ ಈ ಇದು ಇವಾಗಲೂ ನಮ್ಮ ಹೊಟ್ಟೆ ತುಂಬ್ತಾ ಇದೆ.
ಹೌದು.
ಅವ್ರನ್ನ ಮರೆಯೋಕ್ಕಾಗಲ್ಲಲ್ಲ.
ಹಂಗೆ ಅಂಥ ಅನುಭವಗಳು ನಿಮ್ಮ ಜೀವನದಲ್ಲಿ. ಇವಾಗ ಇವರು ಹೇಳಿದರು, ಇವರು ಕಳಿಸಿದ ಗುರು ದೇವರು ಅಂತೇಳಿ. ನಾನು ಹೇಳ್ಬೇಕು, ನಾನು ಅದೇ ಹೇಳಬೇಕು ಅಷ್ಟೇ, ಬೇರೆ ನಾನು ಹೇಳೋಕ್ಕಾಗತ್ತಾ?
ಅಣ್ಣ ಇನ್ನೊಂದು ಊಟ ತಿಂದ ಮೇಲೆ ಮಲ್ಕೊಂಬಿಡೋದೆ.
ಹಾಂ ಹಾಂ
ಆದ್ರೂ ಎಬ್ಬರಿಸ್ರು ಎಬ್ಬರಿಸಲ್ಲ, ಎದ್ದಳಲ್ಲ.
ಹ್ಞೂ ಹ್ಞೂ
ಎಬ್ಬರಿಸರು ನೀವು ಎಷ್ಟು ಜನ ಎಬ್ಬರಿಸು ಎದ್ದಳಲ್ಲ.
ಹ್ಞೂ
ಏ ಓಡಿದ್ರೆ ಓಡಿಸು, ಇಲ್ಲಾಂದ್ರೆ ಮನಿಕೋ ನೀನು ಅನ್ನೋದು.
ಹ್ಞೂ
ಆಗಲಿ ಬಿಡು ಅಂತ ನಾನು ಸುಮ್ಮನೆ ಇದ್ದೆ.
ಹ್ಞೂ
ಅಷ್ಟು ಸ್ಟೇರಿಂಗ್ ಹಿಡ್ಕೊಂಡೇ ಇರೋದು ಅವನ ಕೈಯಲ್ಲೇ.
ಹಾಂ
ಸೀಟಾಗಿ ಕುತ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ, ಫಸ್ಟ್ ಗೇರ್ಗೆ ಹಾಕಿದ್ದೀನಿ.
ಹ್ಞೂ
ಏಯ್ ಎಕ್ಸ್ಟ್ರಾ ಲೈಟಾಗಿ ಹಿಡ್ಕೊ.
ಫಸ್ಟ್ ಗೇರ್ ಅಂತ ಗೊತ್ತಿಲ್ಲ, ಒಟ್ಟು ಗೇರ್ಗೆ ಹಾಕಿದೆ.
ಹಾಂ ಹಾಂ
ಗೇರೆ ಹಾಕಿದ್ರಲ್ಲ ಅಷ್ಟೇ.
ಹಾಂ, ನಿನಗೆ ಫಸ್ಟ್ ಗೇರ್ ಅಂತ ಅವಾಗ ಗೊತ್ತಿಲ್ಲ.
ಹಾಂ, ಅವ್ನು ಇಲ್ಲೇ ಕುತ್ಕೋ ಮನ್ಕೊನು, ಈಗ ಹಾಕು ಹಿಂಗಾಗ ಅಂತ ಹೇಳ್ತಾವನೆ. ನಾನು ಲೈಟಾಗಿ ಅವ್ನು ಹೇಳ್ದ, ಲೈಟಾಗಿ ಎಕ್ಸ್ಟ್ರಾ ಹಿಡ್ಕೊ, ಕ್ಲಚ್ ಹಂಗೆ ಬಿಡ್ತಾಯಿರು, ಹೆಂಗೆ ಹಿಡ್ಕೊಂಡ್ರೆ ಹಂಗೆ ಬಿಡು ಕ್ಲಚ್ಚು ಅಂತ ಹೇಳ್ದ.
ಹ್ಞೂ ಹಾಂ
ಆಯಿತು ಅಂತ ಮೂವ್ ಮಾಡಿದ್ದೀನಿ. ಹಂಗೆ ಸೆಕೆಂಡ್ ಗೇರ್ಗೆ ಎಳೀರಿ ಅಂದ.
ಹಾಂ
ನಾನು ಹೆಂಗಣ್ಣ ಎಲ್ಲಿರೋದು ಅಂತ ನಂಗೆ ಗೊತ್ತಿಲ್ವಲ್ಲ ಫಸ್ಟ್ ಟೈಮ್.
ಹಾಂ ಹಾಂ ಗೊತ್ತಿಲ್ಲ. ಹಾಂ, ಫಸ್ಟ್ ಟೈಮ್ ಅದೇ.
ಹಾಂ, ಎಲ್ಲಿ ಎಲ್ಲಿ ಅವನೇ ಹಂಗೆ ಇತ್ತಿಲ್ದ ಸೆಕೆಂಡ್ ಗೇರ್ಗೆ ಹಂಗೆ ಮಾಡುವಣ. ಏಯ್ ಈ ನಮ್ಮನೆ ಕೈ ಒಂದು 20 ಕಿಲೋಮೀಟ್ರ್ ಹೋಗ್ಲಿ ಬಿಡು ಅಂತ ಸೆಕೆಂಡ್ ಗೇರಾಗ ಹೋದ.
ಹ್ಞೂ ಹಾಂ ಅದೇನು ಗೊತ್ತಾ, ಕೆಲವರಿಗೆ ಈ ಗಾಡಿ ಅಂದರೆ ನಾವು ಒಂದು ಸಲ ಹಿಡಿದ್ರೆ ಕೆಲವರು ಅಂತಾರೆ ಇದು ತಿಂಗಳಾನುಗಟ್ಲೆ ಕಲಿಬೇಕು, ವರ್ಷಾನುಗಟ್ಲೆ ಕಲಿಬೇಕು ಅಂತ.
ಏ
ನಮಗೆ ಬುದ್ಧಿ ಇದ್ದರೆ, ನಮಗೆ ಸ್ಕಿಲ್ ಇದ್ದರೆ automatic.
ಅಣ್ಣ ಹಂಗೆ First trip ಫಸ್ಟು ಸೆಕೆಂಡು ಅಷ್ಟೇ.
ಹ್ಞೂ ಹ್ಞೂ
ಎರಡನೇ ಟ್ರಿಪ್ಪು ಮಾಮೂಲಿ ಹಾಕ್ತಾಯಿದ್ದೆ, ಹಾಕಿದ್ದೀನಿ ಗೇರುಗಳೆಲ್ಲ ಹಾಕಿದ್ದೀನಿ.
ಅಲ್ಲ
ಹಿಂಗೆ ನಾವು ಓನರು ಫೋನ್ ಮಾಡ್ದೆ, ಎಲ್ಲಪ್ಪ ಅಂತ.
ಆಟೋಮೆಟಿಕ್. ಹಾಂ
ಅಣ್ಣ ಹೊಸೂರಾಗಿದ್ದೀವಿ ಅಣ್ಣ.
ಅಲ್ಲ
ಆರಾಮಾಗಿ ಹೋದ? ಹ್ಞೂ ಹೋಗಿದ್ದೆ.
ಹ್ಞೂ
ಸರಿ ಖಾಲಿ ಮಾಡಿಕೊಂಡು ಎಂಟಿ ಬಂದುಬಿಟ್ರಪ್ಪ.
ಹ್ಞೂ ಹ್ಞೂ
ಜ್ವಾಲ ಓಡಿಸ್ತಾ ಇರೋದು ಶ್ರೀ ಬಾಲಾಜಿ ನಮ್ಮದು ಟ್ರಾನ್ಸ್ಪೋರ್ಟ್ ಅದು, ನಮ್ಮ ಓನರ್ ದೊಡ್ಡವನು.
ಹಾಂ
ಶ್ರೀ ಬಾಲಾಜಿ ಟ್ರಾನ್ಸ್ಪೋರ್ಟ್, ಬರೀ ಜೋಳನೇ ಓಡಿಸೋದು, ಮೆಕ್ಕೆಜೋಳ.
ಜೋಳ, ಮೆಕ್ಕೆಜೋಳ.
ಹ್ಞೂ ಅವ್ರದಾಗ ಒಂದು 3 ವರ್ಷ.
ಅವಾಗ ಇದ್ದಿದ್ದು ಲೋಡಿಂಗು ಇವಾಗ ಇಲ್ಲ ಅಣ್ಣ. ಮೊದಲು ಇದ್ದಿದ್ದು ಲೋಡಿಂಗು ಇವಾಗ ಇಲ್ಲ ಅಣ್ಣ. ಈಗ ನಮ್ಮ ವೀಡಿಯೋ ನೋಡ್ತಾರೆ, ನಮ್ಮ ಈಗ ಸಬ್ಸ್ಕ್ರೈಬ್ ಆದವರು, ನಮ್ಮ ಮೇಲೆ ಪ್ರೀತಿ ಇಟ್ಟವರು ವೀಡಿಯೋ ನೋಡ್ತಾರೆ, ಅವ್ರಿಗೆ ಏನು ಹೇಳ್ತೀರಾ?
ಏನು ಏನು ಹೇಳೋದಪ್ಪ, ಎಲ್ಲ ನೀನೇ ಹೇಳ್ಬೇಕು ಈಗ ಸದ್ಯಕ್ಕೆ.
<laughs> ನಾನು ಹೇಳೋದಲ್ಲ, ನೀವು ಹೇಳಬೇಕು ನಿಮ್ಮ ಮನಸ್ಸಿಗೆ.
ಏ ಅಣ್ಣ ಹೇಳ್ಬೇಕು ಈಗ.
ಅಣ್ಣ ನೀನು ದೊಡ್ಡ ಅಣ್ಣ, ನೀನು ಹೇಳ್ಬೇಕಣ್ಣ, ನಾನು ಹೇಳಿ.
ಅಲ್ಲಲ್ಲ ರಾತ್ರಿ
ಹಂಗಲ್ಲ, ಏನು ಗೊತ್ತಾ, ನಾವು ನಮ್ಗೆ ಆಗೋಷ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀವಿ. ನಾವು ಹೋದಂಥ ಜಾಗ ಆಗಿರ್ಬೋದು, ಇಲ್ಲಾಂದರೆ ನಾವು ಹಾಂ
ಅಲ್ಲ, ನೀನು ಮಾಡ್ತಾ ಇರೋದು ಒಳ್ಳೇದೇ, ಯಾರೋ ಗೊತ್ತಿಲ್ದಾರು.
ಒಳ್ಳೇದು.
ಹಾಂ
ಈಗ ನಾಳೆ ಒಂದು ಸಪೋಸ್ ಗಾಡಿ ಬರ್ತಾವೆ ಅಂದ್ಕೊಳ್ರಿ, ಈ ವಿಡಿಯೋ ಹಾಕಿರ್ತೀವಿ ಅಂದ್ಕೊಳ್ರಿ, ಇಲ್ಲೇ ಲೋಡ್ ಆಗಿದೆ ಅಂತ ಅವ್ನಿಗೂ ತಲೆಗಿರುತ್ತೆ ಸ್ವಲ್ಪ.
ಹಾಂ ಹಾಂ
ಈ ಪ್ಲಗ್ಸ್ ನೋಡಿ,
ಅದೇ ಅದೇ ಅದೇ
ಹಾಂ
ಈ ಐಟಮ್ ನೋಡಿ, ಅದೇ ಪಾಡಲ್ಲಿ ಲೋಡ್ ಆಗ್ತಾ ಇರ್ತೈತೆ. ಓ ಇದು ಈ ಕಡೆ ಹೋಗೋದು, ಅದು ವಿಡಿಯೋ ನೋಡ್ಕೊಂಡು ಬರೋರಾದ್ರೂ ಬರ್ತಾರೆ.
ಕರೆಕ್ಟ್. ಹಾಂ
ಬಟ್ ನಿನಗೆ ಆ ನಂಬರ್ ಇರ್ತಲ್ಲ, ಅದು ಅಷ್ಟಕ್ಕಾದ್ರೂ ಕೇಳ್ತಾರೆ, ಅಣ್ಣ ನೀವು ಹೋಗಿದ್ರಲ್ಲ ಈ ನಂಬರಲ್ಲಿ ಎಲ್ಲಿ ಖಾಲಿ ಆಗುತ್ತೆ ಅಂತ ಕೇಳಕ್ಕೆ ಅವಾಗ ಬಂದು ಒಳ್ಳೇದಾಗೋದೇ ಆಗುತ್ತೆ.
ಹಾಂ ಹಾಂ ಅಷ್ಟೇ
ನನ್ನಂತರ ಯಾರೋ ಬರ್ತಾರೆ, ನಾನೇ ಬರ್ತೀನಿ ಅಂತಲ್ಲ, ಡ್ರೈವರ್ ಯಾರೋ ಬರ್ತಾರೆ, ಅವ್ರಿಗೊಂದು ಇದು ಇರುತ್ತೆ, ನಾನು
ಅಲ್ಲ, ಯಾರು ಬರ್ತಾರೆ?
ಗೊತ್ತಿರೋರು ಬರ್ತಾರೆ, ಗೊತ್ತಿಲ್ಲ ಗೊತ್ತಿಲ್ಲ ಬರ್ತಾರೆ.
ಅಲ್ಲ, ಗೊತ್ತಿಲ್ದವ್ರು ಬಂದ್ರು ಕೂಡ ಒಬ್ಬರು ನೈಟ್ ಬರ್ಬೇಕಾದ್ರೆ YouTube channel on ಮಾಡ್ಕೊಂಬಂದದ್ದು ಆಟ ಆಮೇಲೆ ನಿಂದೆ ಬಂದಿರ್ಬೋದು, ಆಗ ಅವನು ಅನುಕೂಲ ಆಗ್ಬೋದು.
ಹಾಂ ಹಾಂ ಹಾಂ
ಹ್ಞೂ.
ಒಳ್ಳೇದಲ್ಲ ಮಾಡಿರೋದಕ್ಕೆ, ತಪ್ಪೇನಿಲ್ಲ ಇದರಲ್ಲಿ.
ನಿಮ್ಮದೆಲ್ಲ ಸಪೋರ್ಟ್ ಸಹಕಾರ ಇದೇ ಇರುತ್ತೆ.
ಇದ್ದೇ ಇರುತ್ತಣ್ಣ ಎನಿ ಟೈಮ್.
Thank you ಅಣ್ಣ, ನಿಮ್ಮ ಜೊತೆ ಮಾತಾಡಿದ್ದಕ್ಕೆ, ಎಲ್ಲ ನನ್ನ ಜೊತೆ ಶೇರ್ ಮಾಡಿದ್ದಕ್ಕೆ. ಒಂದು ಒಳ್ಳೆ ಫ್ರೆಂಡ್ಶಿಪ್. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ.
ಹಾಂ,
ನೀವು ಮಂಗಳೂರು ಕಡೆನಾ ಅಲ್ಲ?
ನಾವು ಮಂಗ್ಳೂರು ಕಡೆ ಬರೋರಲ್ಲ ನಾವು ಹಿಂಗೆ.
ನಾವು ಬರ್ತೀನಿ ಅಲ್ವ, ನಾನು
ಹಾಂ, ಬಂದಾಗ ಕಾಲ್
ಹಾಂ
ಓಡಾಡ್ತಾ ಇರ್ತೀನಿ.
ಮಾಡಿ ಸಿಗ್ತೀನಿ.
ಹಾಂ
ಇಲ್ಲಾಂದರೆ ಎಲ್ಲಾದರೂ ಲೈನಲ್ಲಿ ನಾವು ಸಿಗೋಣ. ಬೆಂಗಳೂರು ಬರ್ತಾ ಇರ್ತೀನಿ, ಇಲ್ಲಾಂದರೆ ಆ ಕಡೆ ಬಳ್ಳಾರಿ, ಹೈದ್ರಾಬಾದ್ ಹೋಗ್ಬೇಕಾದ್ರೆ ಬಳ್ಳಾರಿ ಮೇಲೇ ಹೋಗೋದು ನಾನು.
ಹ್ಞೂ ಹ್ಞೂ.
ನನಗೇನಾದರೂ ಎಮರ್ಜೆನ್ಸಿ ಆಯಿತು, ರಾಂಪುರದಲ್ಲಿ ಏನಾದ್ರು ನನಗೇನಾದ್ರು ಆಯಿತು, ನಮ್ಮ
ಅಲ್ಲ, ನಾವು ಬಳ್ಳಾರಿ ಕಮ್ಮಿ ಅಲ್ವಾ?
ಏ ಫೋನ್ ಕಾಲ್ ಕಾಲ್ ಮಾಡು, ಕಾಲ್ ಮಾಡು.
ಸ್ನೇಹಿತ ಇದ್ದಾನೆ, ಒಂದು ಫೋನ್ ಮಾಡಿದರೆ ಹಾಂ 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 ನೀವು ಬೆಂಗಳೂರೇ.
ನಾವು ಜಾಸ್ತಿ ಬೆಂಗಳೂರು.
ಚಿಂತಾಮಣಿ ಕಡೆ ಹೋದರೆ ಇವರಿದ್ದಾರೆ.
ಹ್ಞೂ.
ಹಾಂ
ಹಾಂ, ಚಿಂತಾಮಣಿ ಬಂದ್ರೆ ನಾವೆಲ್ಲೇ ಇರ್ತೀವಿ.
ನೀವು ಮಂಗ್ಳೂರು ಕಡೆ ನಮ್ಮ ಕಡೆ ಬರ್ಬೇಕಾದ್ರೆ
ಬೆಂಗಳೂರು
ಹಾಂ
ನಿಮ್ಮ
ರೆಗ್ಯುಲರ್ ಬೆಂಗಳೂರು.
ಒಳ್ಳೆ ಘಾಟ್ ಸೆಕ್ಷನ್ ಅವೆಲ್ಲ ಬರೋದಿಲ್ಲ.
ಗುರು ಗುರು, ನಾವು ಬರೀ ಬೆಂಗಳೂರು ಲೋಕಲ್ ಜಾಸ್ತಿ, ರಾಯಪುರ ಬೆಂಗಳೂರು.
ಘಾಟ್ ಸೆಕ್ಷನ್ ಬರಲ್ಲ ಬೆಂಗಳೂರು. ಅಲ್ಲ, ನಮಗೆ ಏನಾದರೂ ಎಮರ್ಜೆನ್ಸಿ ಏನೋ ಆಗಬಾರ್ದು, ಏನಾದರೂ ಆಯ್ತಪ್ಪ ಅಕಸ್ಮಾತ್ ಒಬ್ಬನೇ ಇದ್ದೀನಿ, ಯಾರೋ ಲೂಟಿದ್ರಾ, ಇವಾಗ ಲೂಟು ಇದೆಲ್ಲ ಜಾಸ್ತಿ.
ಹ್ಞೂ. ಇದೆ.
ನಾನು ಇವತ್ತೊಂದು ವೀಡಿಯೋ ನೋಡಿದೆ, ಯಾವ್ದ್ರಲ್ಲಿ ಗೊತ್ತಾ, ವಾಟ್ಸಪ್ಪಲ್ಲಿ ಬಂದಿತ್ತು, ಕೇರಳ ಗ್ರೂಪಲ್ಲಿ ಒಂದು ವೀಡಿಯೋ ಬಂದಿತ್ತು. ಇಬ್ಬರು ಬೈಕಲ್ಲಿ ಬಂದು ಕಲ್ಲು ಹಿಡಿದು ಗಾಡಿಯನ್ನು ನಿಲ್ಲಿಸ್ತಾನೆ, ಅದು ಹೈವೇಯಲ್ಲಿ, NH ಹೈವೇಯಲ್ಲಿ ಕಲ್ಲು ಹಿಡಿದು ಗಾಡಿಯಲ್ಲಿ ನಿಲ್ಲಿಸ್ತಾನೆ.
ಹ್ಞೂ
ನಿಲ್ಲಿಸ್ಬೇಕಾದ್ರೆ ಇವನು ಗಾಡಿಯವನು ಏನು ಮಾಡ್ತಾನೆ, ಇವನು ಸ್ಲೋ ಮಾಡ್ತಾನೆ, ಇವನು ಹಿಂದೆ ಇದ್ದ ಗಾಡಿಗಳೆಲ್ಲ ಸ್ಲೋ ಮಾಡಿ ನಿಲ್ಲಿಸ್ತಾರೆ. ಇವನು ರಾಬ್ರಿ ಮಾಡಕ್ಕೆ ಬಂದಿರೋದು, ರಾಬ್ರಿ ಸಖತ್ತಾಗಿ ಗೂಸ ಕೊಟ್ಟವ್ರೆ ಇಬ್ಬರಿಗೂ.
ಹ್ಞೂ.
ಅಡ್ಡ ಬಂದು ನಿಲ್ಲಕ್ಕೆ ಬಂದವ್ರಿಗೆ ಕರೆಕ್ಟಾಗಿ ಕೊಟ್ಟವ್ರೆ. ಯಾಕಂದರೆ ನಾವು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಊರು ಬಿಟ್ಟು ಊರಿಗೆ ಹೋಗ್ತೀವಿ, ಅಲ್ಲಿ ನಮ್ಗೆ ತೊಂದರೆ.
ತೊಂದರೆ.
ಡ್ರೈವರ್ ಅಂದರೆ ಒಂದು ಕೇರ್ ಮಾಡೋದೇ ಒಂದು ಇರ್ತಾರೆ. ಯಾಕಂದರೆ ಅವರಿಗೆ ನಾವು ಒಂದೊಂದು ಸಲ ಸ್ನಾನ ಮಾಡೋದಂದರೆ ನಾವು ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ.
ಯಾರು ನಿಲ್ಸಲ್ರಿ, ನಾನು 90% ಹೇಳ್ತೀನಿ ಕೇಳು.
ಹಾಂ ಹಾಂ
ಉದಾಹರಣೆ ಕೊಡ್ತೀನಿ ಅಣ್ಣಗೆ, ಬೇಜಾರಾಗ್ಬೇಡ್ರಿ, ಇದು ಡಿಪಾರ್ಟ್ಮೆಂಟ್ ಮಾತಾಡೋಕೆ ಕೂತ್ಕೊಂಡಿದ್ದೀವಿ.
ಹಾಂ
ಹ್ಞೂ
ಆ ಒಂದು ಗಾಡಿ ಅವ ಬಂದ, ಎಲ್ಲರಿಗೂ ಅಡ್ರೆಸ್ ಹೇಳ್ದ, ಅದೆಲ್ಲ ಹೇಳಿ ನೆಕ್ಸ್ಟ್ ಅದು ಎರಡನೇ
ಹ್ಞೂ
ಹಾಂ
ಪ್ರಶ್ನೆ.
ಹ್ಞೂ
ಅದು ನಾನು ಹೇಳ್ತಾ ಇರೋದು ತಪ್ಪು ಅಂತ ಅದ್ರ ಬಗ್ಗೆ ನಾನು ಹೇಳ್ತಿಲ್ಲ.
ಹಾಂ, ಅದೇ.
ಹ್ಞೂ
ನನ್ನ ಪ್ರಕಾರ ಯಾರನ್ನು ಯಾರು ಬಿಲ್ಡಪ್ ತಗೋಬಾರ್ದು ಇದರಲ್ಲಿ.
ಹ್ಞೂ
ಈಗ ನಿನಗೆ ಎಷ್ಟು ಗೊತ್ತಿರುತ್ತೆ, ನಿನಗೆ ಹತ್ತರಷ್ಟು ಗೊತ್ತಿರೋರು ಹಿಂದೆ ಇರ್ತಾರೆ.
ಹ್ಞೂ.
ಇರ್ತಾರೆ ಇರ್ತಾರೆ ಖಂಡಿತ.
ನಾನು ನಿನ್ನೆ ಸಾಯಂಕಾಲ ಯಾರ ಹತ್ರ ಏನೋ ಮತ್ತೆ ಸುಮ್ಕೆ ಇದ್ದಾರೆ ಎಲ್ಲ ಹೇಳೋ ಸ್ಟೋರಿ ಕೇಳಿದೆ, ಹೆಂಗೆ ಹೋಗ್ಬೇಕು ಹೆಂಗಿಲ್ಲ, ಬೆಂಗಳೂರೆಲ್ಲ ತಿರುಗಿ ಅಂತ ಹೇಳ್ತಿದ್ರು.
ಹಾಂ
ಹೌದಾ, ಅದನ್ನ ಸುಮ್ಕೆ ಕೇಳಿದೆ.
ಹ್ಞೂ
ಗೊತ್ತಿರೋನು ಯಾರು ಯಾರಿಗೂ ಉದಾಹರಣೆ ಕೊಡಲ್ಲ, ಕೊಡ್ತಾನ?
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಇಲ್ಲ, ಕೊಡಲಿಲ್ಲ.
ಅವ್ರು ಮಾತಾಡ್ಕೊಂಡ್ರೆ ಮಾಡ್ತಾನೆ. ಅವಾಗ ಇಲ್ಲಿ ಬಂದು ಉದ್ದೇಶಪೂರ್ವಕವಾಗಿ ಹೇಳ್ದ, ನಿಮ್ಮ ಲೇಬರ್ ನಾನು ಕರ್ಕೊಂಬಂದಿದ್ದೀನಿ, ನನ್ನ ಗಾಡಿ ಅನ್ಲೋಡಿ ಬಿಟ್ಬಿಡ್ರಿ ಅಂತ
ಹ್ಞೂ ಹ್ಞೂ
ಹೇಳೋ ಅವಶ್ಯಕತೆ ಐತಾ?
ಇಲ್ಲ
ಇದರಲ್ಲಿ ಎಲ್ಲ ಡ್ರೈವರು ಸ್ವಾರ್ಥಿಗಳೇ.
ಹ್ಞೂ ಹ್ಞೂ.
ಅಲ್ಲ,
ಯಾರು ಹೆಲ್ಪ್ ಮಾಡ್ತೀವಿ ಅಂಬೋದು ಸಾಧ್ಯನೇ ಇಲ್ಲ. ನಿನಗೆ ನೀನೇ, ನನಗೆ ನಾನೇ, ಅವನಿಗೆ ಅವನೇ.
ಅವನೇ.
ಹಂಗಲ್ಲ, ಒಂದು ಮನಸ್ಥಿತಿ ಇರುತ್ತೆ ಹೆಂಗ್ ಗೊತ್ತಾ?
ನಾನು ಹೇಳ್ತಿರೋದು ಹಂಗಲ್ಲ, ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ.
ಹಾಂ ಹಾಂ
ಈಗ ಮಾನವೀಯತೆ ಇರೋನಾದ್ರೆ ಅವ್ನು ಕರ್ಕೊಂಬಂದಲ್ಲ ನಮ್ಮನ್ನ, ಯಾವ್ದಪ್ಪ ಫಸ್ಟ್ ಕಡೆ ಅಂತ ಕೇಳ್ಬೋದಿತ್ತು ಅವನು. ಅವ್ನಿಗೆ ಮಾನವೀಯತೆ ಐತಾ? ಇಲ್ಲ.
ಇಲ್ಲ,
ಇಲ್ಲ.
ಅವ್ನಿಗೆ ಯಾವ್ದು ಬೇಕಾ ಚಟ ಬಂತ ಅನ್ನೋದ ಇಳಿಸಿದ ಅವನು.
ಅದೇ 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 ಇರೋದು.
ಅದನ್ನೇ
ಡ್ರೈವರ್ಗಳಿಗೆ ಮಾನವೀಯತೆ ಇದೆ ಇಲ್ವಾ?
ಅಣ್ಣ ನೀನು ಅಂತೀಯ, ಇಲ್ಲಿ ಗಾಡಿ ಕೆಟ್ಟೋಗ್ಲಿ, ಇಲ್ಲಿ ಒಂದು ಸೆಕೆಂಡ್ ನಾನು ನಿನ್ನ ನೋಡಬಲ್ಲ ಅಷ್ಟೇ, ಏನಾಗಿದೆ ಅಂತ ಕೇಳಬಲ್ಲೆ.
ಹಾಂ ಹಾಂ ಹಾಂ
ನೀನು ಜಾಕ್ ಕೊಡಂದ್ರೆ ಕೊಡಲ್ಲ. ಯಾಕೆ ಹೇಳು? ನನಗೆ ಮುಂದೆ ಲೋಡಿಂಗ್ ಅರ್ಜೆಂಟ್ ಇರುತ್ತಲ್ಲಿ, ನಿನಗೆ ಜಾಕ್ ಕೊಟ್ಟು ಏನು ಮಾಡಲ್ಲ ನಾನು?
ಅಲ್ಲ, ಅಲ್ಲ, ನಮ್ಗೆ ಟೈಮ್ ಇದ್ದರೆ.
ಒಂದು ವೇಳೆ ಇಬ್ಬರು ಲೋಡಿಂಗ್ ಒಂದೇ ತಾಗ ಹೋಗಿ ಒಂದೇ ತಾಗ ಆದರೆ ಯಾರಾದ್ರೂ ಹೆಲ್ಪ್ ಮಾಡೋಕೆ ಅಸಾಧ್ಯನೇ.
ಹ್ಞೂ, ಅಲ್ಲಲ್ಲ, ನಮಗೆ ಟೈಮ್ ಇದ್ದರೆ ನಾವು ಮಾಡಲೇಬೇಕಣ್ಣ.
ನಾನು ಹೇಳ್ತಾ ಟೈಮೇ ಇಲ್ಲ ಇಲ್ಲಿ, ಎಲ್ಲಿ ನಿಲ್ಲಿಸ್ತೀಯ ಅಲ್ಲಿ?
ಟೈಮ್ ಇಲ್ಲ ಅಂದರೆ ನಾವು ಹೋಗ್ಬೇಕು.
ಹಾಂ, ಇದು ಎಲ್ಲ ಇದೇನು ಅದ ಇದೇ ಹೇಳ್ತಾರೆ.
ಅದು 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 ಇರೋದೇ ಅಲ್ವಾ?
ನಾನು ಹೆಂಗಪ್ಪ ಅಂದರೆ ನೀನು ಹಾಕಿದೆಯಲ್ಲ ಯಾವುದದು ಟ್ರಕ್ ಸಂಚಾರಿ, ಹಂಗೆ ಇದು ಸಾಮಾನ್ಯವಾಗಿ ಸಂಚಾರಿನೇ ನಾವು.
ಹಾಂ, ನಾವು ಸಂಚಾರಿನೇ.
ಹಾಂ, ಟ್ರಕ್ ನಾವಲ್ಲ, ಸಂಚಾರಿ ಅಷ್ಟೇ ನಾವು.
ಹಾಂ,
ಅಷ್ಟೇ ಸಂಚಾರಿ.
ಹಾಂ,
ನಾನು ಹಾಕಿದ್ದು ಹೆಸರು ಚೆನ್ನಾಗಿಲ್ವಣ್ಣ? ಟ್ರಕ್ ಸಂಚಾರಿ.
ಚೆನ್ನಾಗಿದೆ ನೋಡಿದಲ್ಲ ಟ್ರಕ್.
ಚೆನ್ನಾಗಿದೆ.
ಈಗ ನಾನು ಬಂದಿದ್ದೇ ಫಸ್ಟು, ಆದರೆ ನನ್ನ ತಮ್ಮಲ್ಲ ಯಪ್ಪ ನನ್ನಿಂದ ಬಂದು ಏಮತ್ತ ಇಬ್ಬರಲ್ಲೇ ಕೂತ್ಕೊಂಡಿವಿ.
ಹಾಂ,
ಏನಪ್ಪ ಮೂರನೇ ಲಾಭ ಆಯಿತು.
ಅಲ್ಲ, ಮೂರು ನಾಲ್ಕು
ಏನು ಅವಶ್ಯಕತೆ ಇತ್ತು ಅಷ್ಟೊಂದು ಬರೋದು ನಾವು?
ಕರೆಕ್ಟ್.
ಅವಶ್ಯಕತೆ ಏನಿಲ್ಲ.
ಅಲ್ಲ, ಅದು ಅವ್ರದ್ದು ಈ ಎಕ್ಸಿಬಿಷನ್ ಐಟಮ್ ಅಂದರೆ ಅವ್ರಿಗೊಂದು ಸೆಟ್ಟಿಂಗ್ ಇರುತ್ತೆ. ಇಂಥ ಗಾಡಿ ಫಸ್ಟ್ ಇಳಿಸಿದ್ರೆ ಆನಂತರ.
ಅಲ್ಲ ಅಲ್ಲ ಅಣ್ಣ, ಹಂಗಲ್ಲ ಇದು. ಯಾವ್ದು ಈ ಐಟಮ್ ಇಲ್ಲೇ ಇರಬೇಕು.
ತಡಿ, ಈಗ ಅವ್ನು ಫಿಟ್ ಮಾಡ್ತಾ ಇದ್ದಾನ ಇಲ್ಲ ತಾನೆ?
ಇಲ್ಲ.
ಬಿಜ್ಜಕ್ಕೆ ಮುಚ್ಕೊಂಡ ಜಾಗ ಬಿಟ್ಟು ಇಳಿಸ್ಬೇಕು ಬೇರೆ ಕಡೆಗೆ.
ಅಲ್ಲಣ್ಣ, ಅದೆಲ್ಲ ಇವಾಗ ಇದು ಎಕ್ಸಿಬಿಷನ್, ಇದು ಇಲ್ಲೇ ಇರಬೇಕು.
ಹ್ಞೂ,
ಅದು ಟ್ರೈನ್ ಹೋಗ್ತಾ ಇದಲ್ಲ, ಅದು ಒಂದೇ ಜಾಗ. ಹಂಗೆ ಅವ್ರು ಸೆಟ್ ಮಾಡ್ಕೊಂಡು ಇದು ಮಾಡೋದು.
ಕರೆಕ್ಟ್. ಹಾಗಾದರೆ ನಮ್ಮದು 14 ನಿಮಿಷ ಕಳೀತು, ತುಂಬ ಲಾಂಗ್ ಇದೆ ಇದು.
ಟೀ ಕುಡ್ಲಿಕ್ಕೆ ಹೋಗ್ರಿ.
ನಾವು ಟೀ ಕುಡಿಯೋಕೆ ಹೋಗೋಣ.
ಬ್ರೇಕಪ್, ಟೀ ಬ್ರೇಕ್.
ಎಲ್ಲಾದರೂ ಸಿಕ್ಕಿದ್ರೆ ನಾವು ಜೊತೆ ಕೂತ್ಕೊಂಡು ಇನ್ನೊಂದು ಸಲ ಮಾತಾಡೋಣ.
ಹಾಂ,
ಇನ್ನೊಂದು ಸಲ ಖಂಡಿತ ಸಿಕ್ಕೇ ಸಿಗ್ತೀವಿ. ಅಂದರೆ ಒಂದು ಸಲ ಸಿಕ್ಕಿದವನು ಸಿಗ್ತಾನಂತೆ, ಖಂಡಿತ ಸಿಗ್ತೀವಿ.
ಸಿಗ್ತೀವಿ, ಬೆಂಗಳೂರು ಬರ್ರಿ, ಸಿಗ್ತಾನೆ.
ಫ್ರೀ ಇದ್ದರೆ, ಈ ಥರ ಫ್ರೀ ಇದ್ದರೆ, ಇವಾಗ ಅನ್ಲೋಡ್ ಆಗಿಲ್ಲ, ನಾವು ಫ್ರೀ ಇದ್ದೀವಿ, ಮಾತಾಡಿದ್ವಿ. ಅದೇ ಅನ್ಲೋಡ್ ಆಗಿದ್ದರೆ ನಾವು ಇಲ್ಲಿ ಇರ್ತಿದ್ವಾ?
ಯಾವತ್ತನ ಬರಲಿ, ಗೊರಗುಂಟೆಪಾಳ್ಯದಾಗೆ ಇರ್ತೀವಿ.
ಗೊರಗುಂಟಪಾಳ್ಯದಲ್ಲಿ ಎಲ್ಲಿ, ಯಾವ ಆಫೀಸಲ್ಲಿ ಇರ್ತೀರಾ?
ಆಫೀಸ್ ಅದೇ ಅನಿಲ್ ಆಫೀಸ್ ಅಂತ.
ಅನಿಲ್ ಏಷ್ಯನ್ ಆಫೀಸಾ? ಏಷ್ಯನ್ ಟ್ರಾನ್ಸ್ಪೋರ್ಟಾ?
ಎಷ್ಟೇನು ಟ್ರಾನ್ಸ್ಫರ್ ಅಲ್ಲ.
ಮತ್ತೆ ಇದು ಗೊರಗುಂಟೆಪಾಳ್ಯ ನಮ್ಮ ಲಾರಿ ಸ್ಟ್ಯಾಂಡ್ ಅದಲ್ವಾ?
ಅದು. ಹಾಂ, ಸ್ಟ್ಯಾಂಡ್ ಐತಲ್ಲ ದೊಡ್ಡದು, ಆ ಸ್ಟ್ಯಾಂಡ್ದಾಗೆ ಇರ್ತೀವಿ.
ಹಾಂ ಹಾಂ, ಅಲ್ಲೆಲ್ಲಿ ನಾನು ಅಲ್ಲಿಗೆ ಬರೋದು.
ಅಲ್ಲಿ ಸ್ಟ್ಯಾಂಡ್ದಾಗೆ ಇರ್ತೀವಿ ನಾವು.
ಹೌದಾ?
ಹ್ಞೂ,
ಓಕೆ, ನಾನು ನಂಬರ್ ಇದು ಮಾಡ್ತೀನಿ, ಸೇವ್ ಮಾಡಿಡ್ತೀನಿ ನಿಮ್ಮ ನಂಬರ್. ಯಾವಾಗ ಬಂದರೂ ಕಾಲ್ ಮಾಡಿ.
ಆಯ್ತು.
ಓಕೆ, ಧನ್ಯವಾದ.